ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಬ್ರದರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಪಕ್ಕಾ ನೋಡ್ತಾ ಇದ್ದೀನಿ ಬ್ರೋ, ಗಿಲ್ಲಿಗೋಸ್ಕರನೇ ನೋಡ್ತಾ ಇರೋದು.
ಗಿಲ್ಲಿ ಫೇವ್ರೇಟ್ ನಿಮಗೆ?
ಪಕ್ಕಾ ಹಂಡ್ರೆಡ್ ಪರ್ಸೆಂಟ್
ಪ್ರತಿಯೊಬ್ಬರು ಕೂಡ ಗಿಲ್ಲಿ ಗಿಲ್ಲಿ ಅಂತಾನೆ ಇದ್ದಾರೆ, ನಿಮ್ಗೂ ಕೂಡ ಗಿಲ್ಲಿ ಅವರೇನಾ?
ಬ್ರೋ. ಏನಂದರೆ ಇವಾಗ ನೈಂಟಿ ಫೈವ್ ಡೇಸ್ ಗಂಟ ಆಯ್ತೈತೆ ಬಿಗ್ ಬಾಸು. ನೈಂಟಿ ಫೈವ್ ಡೇಸಿಂದ single army T R P ಹೊಡ್ಕೊಂಬತ್ತವನೇ ಅಂದರೆ ಸಿಂಗಲ್ ಸಿಂಹ. ಅವ್ರ ಕ್ರೇಜೇ ನೆಕ್ಸ್ಟ್ ಲೆವೆಲ್ ಬ್ರೋ. ಒಂದು ಸೈಡ್ ಅವ್ರ ಕ್ರೇಜ್ ಆ ಕಡೆನೂ ಹೋಗಿಲ್ಲ, ಈ ಕಡೆನೂ ಹೋಗಿಲ್ಲ. ಆ ಥರ ಕ್ರೇಜ್ ಮೇಂಟೈನ್ ಮಾಡಿಕೊಂಡು ನೂರು ದಿವಸದ ಗಂಟ ಅದು ಬಿಗ್ ಬಾಸ್ ಮನೇಲಿದ್ರು ಆಚೆಗಡೆ ಕಟ್ಟೌಟು ಉದ್ದುದ್ದ ನಿಲ್ಸ್ಬಿಡೋರೆ, ಎಷ್ಟೋ ಫೀಟು ಸೆಲೆಬ್ರಿಟಿ ಥರ ನಿಲ್ಸ್ಬಿಡೋರೆ ಅಂದರೆ ಅದು ಗಿಲ್ಲಿ ತಾಕತ್ತು ಬ್ರೋ.
ಓಕೆ, ಇತ್ತೀಚೆಗೆ ಏನಾದ್ರು ನಿಮ್ಗೆ ಅವ್ರ ಆಟದ ಮೇಲೆ ಏನಾದ್ರು ಡಿಸಪಾಯಿಂಟ್ ಆ ಥರದ್ದು ಏನಾದ್ರು ಆಯ್ತಾ ಅಥವಾ ಹೇಗೆ ಆಡಿದೆ?
ಬ್ರೋ ಅವ್ರದ್ದು ಫಿಸಿಕಲ್ ಟಾಸ್ಕು ಅದೆಲ್ಲ ಅವ್ರು ಆಡಲ್ಲ ಅಂತ ಹೇಳ್ತಿದ್ದಾರೆ. ಅವರು ಫಿಸಿಕಲ್ ಟಾಸ್ಕ್ ಏನೂ ಆಡೋದು ಬೇಡ, ಅವ್ರು ಕುತ್ಕೊಂಡು ಒಂದೊಂದು ಪಂಚು ಹೊಡಿತಾರೆ ಗೊತ್ತಾ, ಅದೇ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗೋಗುತ್ತೆ ಬ್ರೋ, ಸೋಷಿಯಲ್ ಮೀಡಿಯಾದಲ್ಲಿ. ಆ ಕ್ರೇಜೇ ಸಾಕು ಗಿಲ್ಲಿನ ಎಲ್ಲೋ ಕರ್ಕೊಂಡೋಗೋಕ್ಕೆ. ಬಟ್ ಆ ವ್ಯಕ್ತಿ ನೇರ ನೇರ ಮಾತಾಡ್ತಾರೆ, ಏನು ಇಷ್ಟು ತಪ್ಪು ಅಂದರೆ ಡೈರೆಕ್ಟಾಗಿ ಹೇಳ್ತಾನೆ, ಹಿಂದೆ ಮಾತಾಡಲ್ಲ. ಇವಾಗ ನಿಮಗೆ ಅನ್ಸಿನ್ ಫುಟೇಜು ಒಬ್ರ ಬಗ್ಗೆ ಮಾತಾಡೋರೆ ಅಂತ ನೀವು ಹುಡುಕಿ ಸಿಗೋದೇ ಇಲ್ಲ ಗಿಲ್ಲಿ ಬಗ್ಗೆ. ಆ ಒಳ್ಳೆ ಮನುಷ್ಯತ್ವಕ್ಕೆ ಬ್ರೋ ಅವ್ರು ಇವತ್ತು ವೋಟಿಂಗ್ ಆ ಥರ ಬೀಳ್ತಾ ಇರೋದು, ಆ ಥರ ಟಾಪಲ್ಲಿರೋದು. ಇನ್ನೊಂದು ಹೇಳ್ಬೇಕಂದ್ರೆ ನಿಮಗೆ ಗಿಲ್ಲಿ ಕ್ರೇಜ್ ಏನು ಅಂತ ಆಲ್ರೆಡಿ ಮನೇಲಿರೋರ್ಗೆ ಅರ್ಥ ಆಗ್ಬಿಟ್ಟೈತೆ. ಹೆಂಗೆ ಅಂತ ಕೇಳಿ, ಬರೋ ಮನೆಯವರೆಲ್ಲ ತಂದೆ ತಾಯಿ ಅಲ್ಲ, ನಮಗೆ ಗಿಲ್ಲಿ ಇಷ್ಟ ಅಂತವ್ರೆ.
ಹೌದು
ಅದರಲ್ಲೇ ಆಚೆ ಅವ್ರ ಫ್ಯಾಮಿಲಿನೇ ಇವನ್ನ ಇಷ್ಟು ಕೇರ್ ಮಾಡ್ತವ್ರೆ ಅಂದರೆ ಆಚೆ ಯಾವ ಥರ ಅವ್ನು ಟಿ ಆರ್ ಪಿ ಬ್ಲಾಸ್ಟ್ ಮಾಡಿರಲ್ಲ ಅಂತ ಅವ್ರಿಗೆ ಭಯ ಆಗ್ಬಿಟ್ಟೈತೆ ಬ್ರೋ, ಅಲ್ವಾ?
ಹೌದು. ಹಾಂ
ಆ ಥರ ಮೇಂಟೈನ್ ಮಾಡಿದ್ದಾನೆ ಗಿಲ್ಲಿ. ಇವಾಗ ಪ್ರತಿಯೊಬ್ಬ, ಇವಾಗ ಅಶ್ವಿನಿ ಅವ್ರ ಅಮ್ಮ ಕೂಡ ನನ್ನ ಮಗಳಿಗಿಂತ ಗಿಲ್ಲಿ ಇಷ್ಟ ಅಂದವ್ರೆ. ಅದರಲ್ಲೇ ಗೊತ್ತಾಗಲ್ವಾ ಬ್ರೋ ಕ್ರೇಜ್ ಯಾವ ಥರ ಮೇಂಟೈನ್ ಮಾಡವ್ರೆ ಅಂತ.
ಓಕೆ, ನೀವು ಇಷ್ಟೆಲ್ಲ ಪ್ರೀತಿ ಕೊಡ್ತಿದ್ದೀರಾ, ಓಟ್ ಹಾಕ್ತಿದ್ದೀರಾ, ಎಲ್ಲನೂ ಮಾಡ್ತಿದ್ದೀರಾ, ಅಷ್ಟು ಸಪೋರ್ಟ್ ಮಾಡ್ತಿದ್ದೀರಾ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಕಾವ್ಯನ್ ಫೇವರ್ ಆಗಿ ಆಡ್ತಾ ಇದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ? ಯಾಕಂದರೆ ಪ್ರತಿಯೊಂದು ಹಂತದಲ್ಲೂ ಕಾವ್ಯ ಏನು ಮಾಡಿದ್ರು ಸರಿ ಸರಿ ಅನ್ನುವಂಥದ್ದು ಇದು ಮಾಡ್ತಾ ಇದ್ದಾರೆ. ಬಟ್ ಇದು ಇದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ ಓಟಿಗೆಲ್ಲ ವ್ಯಾಲ್ಯೂ ಇದೆಯಾ? ನೀವು ಗಿಲ್ಲಿನ ಗೆಲ್ಸ್ತಾ ಹೋದ್ರೆ ಗಿಲ್ಲಿ ಕಾವ್ಯನ್ ಗೆಲ್ಸಕ್ಕೆ ನೋಡ್ತಾ ಇದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಬ್ರೋ ಇವಾಗ ಏನಂದರೆ ಗಿಲ್ಲಿ ಮತ್ತು ಸ್ಪಂದನ ಇಬ್ಬರು ಒಳ್ಳೆ ಕಾಂಪಿಟೇಟರು, ಒಳ್ಳೆ ವ್ಯಕ್ತಿಗಳು. ಬಟ್ ನಾವು ವೋಟಿಂಗ್ಸ್ ಪ್ರಕಾರ ನಾವು ಗಿಲ್ಲಿನ ಸೇವ್ ಮಾಡೋಕೆ ನಾವು ಓಟ್ ಹಾಕ್ತೀವಿ, ಇವರು ಕಾವ್ಯನ ಸೇವ್ ಮಾಡೋದ್ರಿಂದ ಏನನ್ಸುತ್ತೆ ಅಂದರೆ ನಿನ್ನೆ ಸ್ಪಂದನ ಅವ್ರನ್ನೇ ಅವ್ರು ಬಿಟ್ಕೊಟ್ಬಿಟ್ರು. ಎಂತಕ್ಕೆ ಅಂದರೆ ಅದು ನೀರು ಟಾಸ್ಕಲ್ಲಿ, ಶವರ್ ಟಾಸ್ಕಲ್ಲಿ ಸ್ಪಂದನ ಅವ್ರನ್ನೇ ಬಿಟ್ಕೊಟ್ಬಿಟ್ರು. ಅದನ್ನ ನೋಡಿ ಏನು ಅನ್ನಿಸ್ತು ಅಂದರೆ ಪ್ರೀತಿ ಕುರುಡು ಬ್ರೋ. ಏಂತಿಕೆ ಅಂದರೆ ಅಂಥ ಮಹಾಭಾರತ ಕುರುಕ್ಷೇತ್ರ ಅಂತೆಲ್ಲ ನಡೆದಿರೋದೇ ಹುಡುಗಿರಿಂದ. ಇವಾಗ ಅವ್ರ ಪ್ರೀತಿಲಿ ಮುಳುಗ್ಬಿಟ್ಟವ್ರು ಬ್ರೋ, ಏನು ಮಾಡೋಕ್ಕಾಗಲ್ಲ. ಇವಾಗ ನಾವು ಲವ್ ಮಾಡ್ದವ್ರೆ ಅಲ್ವಾ, ನಮ್ಮ ಹುಡುಗಿ ನಾವು ಬಿಟ್ಕೊಡ್ತೀವ, ಅದನ್ನು ಅವ್ರು ಮಾಡ್ತಿದ್ದಾರೆ ಅಷ್ಟೇ
ಅಲ್ಲ, ಇಷ್ಟೆಲ್ಲ ಜನರು ಪ್ರೀತಿ ಕೊಟ್ರೆ ಇವ್ರು ಹೋಗಿ ಆ ಪ್ರೀತಿನ ಅವ್ರಿಗೆ ದಾರಿ ಎಳಿತಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಕೇಳ್ತಾ ಇರೋದು. ಅಂದ್ರೆ ನಿಮ್ಮ ಓಟಿಗೆ ವ್ಯಾಲ್ಯೂ ಇದೆಯಾ ಈ ಥರ ಎಲ್ಲ ಮಾಡಿದಾಗ ಗಿಲ್ಲಿ?
ಬ್ರೋ. ಏನಂದ್ರೆ ನಾವು ಮಾಡ್ತಿರೋದು ನಮ್ಗೆ ಅರ್ಥ ಆಗ್ತೈತೆ, ಗಿಲ್ಲಿ ಫೇವರ್ ಇರೋರ್ಗೆ ಅರ್ಥ ಆಗ್ತೈತೆ. ಬಟ್ ಏನಂದ್ರೆ ಗಿಲ್ಲಿ ಒಳಗಿದಾರಲ್ಲ, ನಾವೇನು ಮಾಡ್ತಿದೀವಿ ಅಂತ ಅವ್ರಿಗೆ ಗೊತ್ತಿಲ್ವಲ್ಲ, ಇಲ್ಲೇನು ಆಚೆ ಟಾಕ್ ನಡೀತಿದೆ ಅಂತ ಅವ್ರಿಗೆ ಗೊತ್ತಿಲ್ವಲ್ಲ.
ಹಾಂ ಹಾಂ ಹೌದು.
ಬಟ್ ಏನಂದ್ರೆ ಅವರು ಪ್ರೀತಿ ಗೀತಿ ಎಲ್ಲ ಬಿಟ್ಟು ಇನ್ನೂ ಬೇರೆ ಲೆವೆಲ್ ಆಟ ಕೊಟ್ಟರೆ ಗಿಲ್ಲಿ ಮುಂದೆ ನಿಂತ್ಕೊಳ್ಳೋರು ಯಾರು ಇರಲ್ಲ ಬ್ರೋ.
ಅಂದರೆ ಬಿಗ್ ಬಾಸ್ ಅಂದ್ರೇ ವ್ಯಕ್ತಿತ್ವದ ಆಟ. ಬಟ್ ಪ್ರತಿಯೊಬ್ಬರು ವ್ಯಕ್ತಿತ್ವ ಅಲ್ಲಿ ಹೊರಗಡೆ ಬರಲೇಬೇಕು.
ಹ್ಞೂ
ಬಟ್ ಇತ್ತ ನಡುವೆ ಈ ಗಿಲ್ಲಿದು ಒಂದು ಸ್ವಲ್ಪ ವ್ಯಕ್ತಿತ್ವ ಹೊರಗಡೆ ಬಂತ ಈ ರೀತಿ ಮಾಡೋದ್ರಿಂದ ನಮ್ಮ
ಬ್ರೋ, ಅವರು ಅವ್ರ ವ್ಯಕ್ತಿತ್ವ ಹೆಂಗಂದ್ರೆ ಗೋಲ್ಡ್ ಅಂತ ಅನ್ಕೊಂಬಿಡ್ಬೇಕು ನಾವು. ಏಂತಿಕ್ಕೆ ಅಂದರೆ ಒಂದು ಲವ್ ಮಾಡ್ತಿದ್ರು ಕೂಡ ಇವಾಗ ನಾನೇ ಅನ್ಕೋತೀನಿ ಗಿಲ್
ಆಟ ಆಟ ತರ ಆಡ್ಬೇಕು, ಲವ್ ಗಿವ್ ಮಾಡಕ್ ಬಿಗ್ ಬಾಸ್ ಹೋಗ್ಬೇಕು.
ಬ್ರೋ ನೀವು ಹಿಂಗೆ ಅಂತೀರಾ, ನಾನು ಬಿಗ್ ಬಾಸ್ ನೋಡೋವಾಗ ಗಿಲ್ಲಿ ಕಾವ್ಯ ಲವ್ ಸ್ಟೋರಿ ಬಂತು, ಆ ನೋಡ ಅವ್ರು ಅವ್ರ ಲವ್ ಎಷ್ಟು ಚೆನ್ನಾಗೈತೆ ಅಂತ. ನಾವಮ್ಮಂಗೆ ನಾನು ಕೇಳ್ತೀನಿ, ಯಾಕೆ ನಾನು ಲವ್ ಮಾಡೋದು ಚೆನ್ನಾಗಿಲ್ವಾ ಅಂತ. ನಾನು ಲವ್ ಮಾಡೋ ಸ್ಟೋ ಸ್ಟೋರಿ ನಮ್ಮ ಅಮ್ಮಂಗೆ ಅರ್ಥ ಆಗಲ್ಲ, ಅವರಿಬ್ಬರು ಅಲ್ಲಿ ಟಿ ವಿಲಿ ಮಾಡೋ ಒನ್ ಅವರ್ ಸ್ಟೋರಿ ಅವ್ರಿಗೆ ಅರ್ಥ ಆಗುತ್ತೆ. ಏನು ಹೇಳ್ತೀರಾ? ಆ ಥರ ಫ್ಯಾಮಿಲಿಗಳು ಕಳ್ದೋಗ್ಬಿಟ್ಟವ್ರೆ ಗಿಲ್ಲಿ ಕಾವ್ಯಗೆ. ಅವ್ರ ಮುಂದೆ ನಾನು ನೀನು ಏನೇ ಮಾತಾಡ್ರು ವೇಸ್ಟೇ ಬ್ರೋ.
ಅಲ್ಲ, ಈ ಎಷ್ಟು ಫೇವರ್ ಮಾಡ್ಕೊಂಡು ಅಂದ್ರೆ ಗಿಲ್ಲಿ ಗೆಲ್ಲಕ್ ಹೋಗಿದ್ರ ಕಾವ್ಯನ್ ಗೆಲ್ಸಕ್ ಹೋಗಿದ್ರ ಅನ್ನುವಂಥದ್ದು ಕ್ವಶನ್ ಕಾಡ್ತಿದೆ ಎಲ್ರಿ.
ಬ್ರೋ ಗಿಲ್ಲಿ ಎಲ್ಲ ಕಡೆನೂ ಕಾವ್ಯನ ಸೇವ್ ಮಾಡ್ತಿದ್ದಾರೆ.
ಹಾ
ಬಟ್ ಏನಂದರೆ ಆ ಲವ್ ಕಡೆ ಸ್ಪಂದನನು ಒಂದು ಫ್ರೆಂಡು, ಪಾಪ ಬಂದಿಸ್ತಿಂದ ಅವನ್ನ ಬಿಟ್ಕೊಟ್ಟೇ ಇಲ್ಲ. ಅವ್ರ ಕಡೆನೂ ಸ್ವಲ್ಪ ನೋಡ್ಬೇಕಲ್ವಾ, ಏನೂ ಮಾಡೋಕ್ಕಲ್ಲ ಬಿಡು ಬ್ರೋ, ಪ್ರೀತಿ ಕುರುಡು ಅಂತಾರಲ್ಲ, ಅದು ಹಂಗೆ ಆಗ್ಬಿಟ್ಟೈತೆ ಗಿಲ್ಲಿಗೆ.
ಮುಂದಿನ ದಿನಗಳಲ್ಲಿ ಇದೇ ತರ ಹೊಡ್ತಾ ಇದ್ರೆ ಗಿಲ್ಲಿನೂ ಸೈಡ್ ಹೊಡೆದು ಮುಂದೆ ಹೋಗ್ಬಿಡ್ತಾಳೆ ಕಾವ್ಯ.
ಆ ಚಾನ್ಸೇ ಇಲ್ಲ ಬ್ರೋ. ಸಿಂಹ ಒಂದು ಹೆಜ್ಜೆ ಹಿಂದೆ ಇಡ್ತು ಅಂದರೆ ಒಳ್ಳೆತನದಿಂದ ಬಿಡುತ್ತೆ,
ಹಾ ಅಲ್ಲ, ಇವಾಗ ಏನೇ ಸಪೋರ್ಟ್ ಮಾಡ್ಕೊಂಡು ಬಂದ್ರು ನಾಳೆ ನಾನಾ ನೀನ ಗೆಲ್ಬೇಕಂದ್ರೆ ನಾನೇ ಗೆಲ್ಬೇಕಂತೀನಿ ಹೊರತಾಗಿ ನೀನ್ ಗೆಲ್ಲು ಅಂತ ಯಾರು ಕೂಡ ಹೇಳಲ್ಲ.
ಯಾರು ಹೇಳಲ್ಲ.
ಬಟ್ ಇದೇ ಮುಂದಿನ ದಿನಗಳಲ್ಲಿ ಮುಳುವಾಗಲ್ವಾ ಗಿಲ್ಲಿಗೆ?
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಬ್ರೋ.
ಹಾ ಹಾ
ಏಂತಿಕ್ಕೆ ಅಂದರೆ ಹುಡುಗಿರು ಯಾವ ಟೈಮಲ್ಲಿ ಮೂಡ್ ಸ್ವಿಂಗ್ ಆಗಿ ಏನು ಹೇಳ್ತಾರೆ ಅಂತ ಅರ್ಥ ಆಗಲ್ಲ. ನಾವು ಗಂಡೈಕ್ಳು ಯಾಮಾರೋದು ಜಾಸ್ತಿ, ಸ್ವಲ್ಪ ಹುಷಾರಾಗಿಡಿ ಅಂತ ಹೇಳೋಕೆ ಗಿಲ್ಲಿಗೆ ಇಷ್ಟಪಡ್ತೀನಿ
ಹೌದು. ಹಾ ಹಾ ಇನ್ನೇನು ಹೇಳಕ್ ಇಷ್ಟಪಡ್ತೀರಾ ಮತ್ತೆ?
ಬ್ರೋ. ಈ ವಾರದಲ್ಲಿ ಸುದೀಪ್ ಸರ್ದು ಒಂದು ವೀಕ್ ಬಂದಿಲ್ಲ ಅಂದಿದ್ದಕ್ಕೆ ಚಾನಲ್ಗಳು ನೋಡೋಕ್ಕೆ ಯಾರು ಇಷ್ಟಪಟ್ಟಿಲ್ಲ. ಸುದೀಪ್ ಸರು ಶನಿವಾರ ಭಾನುವಾರ ಒಂದು ಬಂದ್ರೇ ಕಳೆ, ಅವ್ರು ಸ್ಟೈಲಿಶ್ ಆಗಿ ಬಂದು ವಾದ ವಿವಾದ ವಿವಾದ ಮಾಡಿದ್ರೇ ಅದು ಚೆಂದ. ಇವಾಗ ಸೂರಜ್ ಅವರು ಮಾಳು ಅವ್ರನ್ನ ಕಳ್ಸೋವಾಗ ಸುದೀಪ್ ಅವರು ಒಂದು ಇಂಟರ್ವ್ಯೂ ಮಾಡಿಲ್ಲ, ಆ ಸಖತ್ ಬೇಜಾರಾಯ್ತು ಬ್ರೋ. ಎಲ್ರಿಗೂ ಮಾಡಿ ಅವರಿಬ್ರಿಗೆ ಮಾಡಿಲ್ಲ, ಬೀಳ್ಕೊಡುಗೆ ಕೊಟ್ಟಿಲ್ಲ ಅನ್ನೋ ಸಖತ್ ಬೇಜಾರಿದೆ. ಸುದೀಪ್ ಅವ್ರು ಈ ವೀಕ್ ಅವ್ರನ್ನ ಕರೆಸಿ ಬೀಳ್ಕೊಡುಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇತ್ತೀಚಿನ ನೋಡಿದ್ರೆ ಅಶ್ವಿನಿ ಅವರನ್ನು ಜಾಸ್ತಿ ಉರ್ಸ್ತಾ ಇದ್ದಾರೆ ಗಿಲ್ಲಿ.
ಹಾಂ
ಇವತ್ತು ಪ್ರೋಮೋದೆಲ್ಲ ನೋಡಿದ್ದೀರ, ಹೇಗನ್ಸ್ತು ಇವತ್ತು?
ಬ್ರೋ, ಗಿಲ್ಲಿ ಒಂಥರ
ಇವತ್ತು ಅಶ್ವಿನಿ ಅವ್ರಿಗೆ ಗಿಲ್ಲಿನ ಕಂಡ್ರೆ ಆಗ್ತಾ ಇಲ್ಲ ಅನ್ನುವಂಥದ್ದು ವಿಚಾರ.
ಬ್ರೋ, ಗಿಲ್ಲಿ ಬಂದು ಗಿಲ್ಲಿ ಬಂದು ಅಶ್ವಿನಿ ಅವ್ರನ್ನ ಡೈರೆಕ್ಟಾಗಿ ವಿಲನ್ ಮಾಡ್ಕೊಂಬಿಟ್ಟವ್ರೆ.
ಹಾ
ನಾನು ಬದಲಾಯ್ತೀನಿ, ನಾನು ಒಳ್ಳೆಯವನಾಗಿರ್ತೀನಿ ಅಂದರೂ ಅವ್ರನ್ನ ಬಿಡ್ತಾ ಇಲ್ಲ, ಕೆದ್ಕಿ ಕೆದ್ಕಿ ವಿಲನ್ ಮಾಡ್ತಾನೆ.
ಹಾ ಹಾ
ಎಂತಿಕ್ಕಂದರೆ ಅವ್ರಿಗೇನಿದೆ ಅವ್ರ ವ್ಯಕ್ತಿತ್ವ ತರ್ಸಿದ್ರೆ ತಾನೇ ಇವ್ರು ಅಲ್ಲಿ ಫೈಟ್ ಆಡೋಕ್ಕಾಗೋದು. ಯಾಕಂದರೆ ಅವ್ರಿಗೆಲ್ಲಿ ಟ್ರಿಗರ್ ಮಾಡ್ಬೇಕು ಗಿಲ್ಲಿಗೆ ಗೊತ್ತು, ಯಾರ್ಯಾರಿಗೆ ಎಲ್ಲೆಲ್ಲಿ ಬತ್ತಿ ಹಚ್ಬೇಕಂತ ಗೊತ್ತು. ಮೊನ್ನೆ ಧ್ರುವಂತವ್ರಿಗೆ ನೀವು ನೋಡಿದ್ರಾ, ಗಿಲ್ಲಿಗೆ ಹಿಂಗೆ ಓಡ್ಕೊ ಬರೋದಂತ ಉರ್ಸಿದ್ಕೆ ಇವನು ಹಿಂಗಂದ, ಅದ್ರ ಅರ್ಥ ನಾನು ಹೇಳ್ಬೇಕಾ? ಅವನಿಗೆ ಯಾರ್ಯಾರಿಗೆಲ್ಲ ಟ್ರಿಗರ್ ಮಾಡ್ಬೇಕು ಗಿಲ್ಲಿಗೆ ಸಖತ್ತಾಗಿ ಗೊತ್ತು ಬ್ರೋ.
ಗೆಲ್ಲೋದು ವಿಚಾರಕ್ಕೆ ಬಂದ್ರೆ ಯಾರು ಗೆಲ್ತಾರ ನಿಮ್ಮ ಪ್ರಕಾರ?
ಪಕ್ಕಾ ಗಿಲ್ಲಿ ಇರ್ತಾರೆ ಬ್ರೋ, ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಗಿಲ್ಲಿನೇ. ಸೆಕೆಂಡ್ ಕಾವ್ಯ ಬರ್ತಾಳ?
ಹಾಂ, ಇದೇ ಥರ ಹೋದರೆ ಆಗುತ್ತೆ ಪಕ್ಕ.
ಕಾವ್ಯ ಅಂದ್ರೆ ಸ್ವಲ್ಪ ಕಾವ್ಯನ ಸಹವಾಸ ಬಿಡ್ಬೇಕು ಗಿಲ್ಲಿ.
ಹಾಂ, ಸ್ವಲ್ಪ ಇನ್ನು ಹತ್ತು ದಿನ ಬ್ರೋ ಲವ್ ಎಲ್ಲ ಸೈಡಿಗೆ ಇಟ್ಬಿಟ್ಟು ವಿ ಯಾಮರ ಕಾಲ ಬ್ರೋ. ಹೋದ್ ಸಲ ನೀವು ಕುರಿ ಪ್ರತಾಪು ಶೈನ್ ಶೆಟ್ಟಿ ಇದ್ರು, ಕುರಿ ಪ್ರತಾಪ್ ಅವ್ರು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು, ಕೊನೆ ಕಪ್ಪು ಶೈನ್ ಶೆಟ್ಟಿ ಹೊಡ್ಕೊಂಡು ಹೋದ್ರು.
ಹೌದು.
ಆ ಥರ ಆಗಬಾರ್ದು. ಇನ್ನು ಹತ್ತು ದಿವಸ ಐತೆ, ಆಟದ ಕಡೆ ಕಾನ್ಸಂಟ್ರೇಟ್ ಮಾಡಿ ಆಡ ಆಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಗಿಲ್ಲಿ ಅವ್ರಿಗೆ.
Okay, thank you.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.